ಶರಣೂ ಶರಣಾರ್ಥಿ. ಒಂದೂರಿನಲ್ಲಿ ಒಬ್ಬ ಬ್ರಾಹ್ಮಣ ಭಕ್ತನಿರ್ತಾನೆ. ಅವನು ದಿನಾಲು ಭಕ್ತಿಯಿಂದ ಶ್ರದ್ಧೆಯಿಂದ ಆ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜನೆ, ಅರ್ಚನೆ, ಅಭಿಷೇಕ ಸಲ್ಲಿಸ್ತಾ ಇರ್ತಾನೆ. ಅವನು ಯಾರಿಗೂ ಮುಟ್ಟಿಸ್ಕೊಳ್ತಿರ್ಲಿಲ್ಲ. ಮುಟ್ಟಿದ್ರೆ ಅದು ಹೊಲಸಾಯ್ತು ಅಂತ ಮತ್ತೆ ಹೊಸದಾಗಿ ಏನಪ್ಪಾ ಅಂದ್ರೆ ಮತ್ತೆ ಸ್ನಾನ ಮಾಡ್ಕೊಂಡು ಹಾಲು ತಂದು, ಹೂವು ತಂದು, ನೀರು ತುಂಬಿಕೊಂಡು ಪೂಜೆಗೆ ಹೋಗ್ತಾ ಇದ್ನು. ದಾರಿಯಲ್ಲಿ ಯಾರು ಮುಟ್ಟಿಸ್ಕೊಳ್ಳುವಂತಿರ್ಲಿಲ್ಲ. ಒಂದು ದಿವಸ ಅವನು ಮಡಿಲು ಸ್ನಾನ ಮಾಡಿ, ಸ್ವತಃ ಮಡಿಲು ಹಾಲು ಹಿಂಡ್ಕೊಂಡು, ಸ್ವತಃ ತಾನೇ ಹೂಗಳನ್ನು ತಗೊಂಡು, ಸ್ವತಃ ತಾನೇ ಮಡಿಲು ನೀರು ತುಂಬಿಕೊಂಡು ಆ ದೇವಸ್ಥಾನಕ್ಕೆ ಪೂಜೆಗೆ ಹೋದಾಗ ಆ ದೇವಸ್ಥಾನದಲ್ಲಿ ನಾಲ್ಕೈದು ಸಣ್ಣ ಮಕ್ಕಳು ಪೂಜೆ ಸಲ್ಲಿಸ್ತಾ ಇರ್ತಾರೆ. ಆ ಮಕ್ಕಳು ತೀರಾ ಹೊಲಸಾಗಿರ್ತಾರೆ. ಕೊಳೆತಿರುವಂತ ಬಟ್ಟೆ, ತಲೆ ಬಾಚ್ಕೊಂಡಿರ್ಲಿಲ್ಲ, ಮುಖ ತೊಳ್ಕೊಂಡಿರ್ಲಿಲ್ಲ, ಜಳಕ ಮಾಡಿರ್ಲಿಲ್ಲ, ಕೈ ಕಾಲು ಹೊಲಸಾಗಿದ್ವು. ಅಂತ ಹೊಲಸಾಗಿರ್ತಕ್ಕಂತ ಸಣ್ಣ ಮಕ್ಕಳಿಗೆ ಕಂಡು ಆ ಬ್ರಾಹ್ಮಣರು ಆಚೆ ಹೋಗಂತಾನೆ. ಮುಟ್ಸ್ಕೋಬೇಡ, ಆಚೆ ಹೋಗು, ದೇವಸ್ಥಾನವನ್ನು ಅಪವಿತ್ರ ಮಾಡಿಬಿಟ್ಟಿರಲ್ಲ, ದೇವಸ್ಥಾನದಿಂದ ಹೊರಗಡೆ ಹೋಗಿ ಅಂತಾನೆ. ನೀವು ದೇವಸ್ಥಾನವನ್ನು ಅಪವಿತ್ರ ಮಾಡಿಬಿಟ್ಟಿದ್ರಿ, ನೀವು ಜಳಕ ಮಾಡಿಲ್ಲ, ನಿಮ್ಮ ಮೈ ಮೇಲೆ ಚೆನ್ನಾಗಿರ್ತಕ್ಕಂಥ ಬಟ್ಟೆ ಇಲ್ಲ, ನಿಮ್ಮ ಕೈ ಕಾಲು ಮುಖ ನೀವು ತೊಳ್ಕೊಂಡಿಲ್ಲ, ನೀವು ಹೊಲಸಾಗಿದ್ರಿ, ಇಲ್ಲಿಂದ ಹೊರಗಡೆ ಹೋಗಿ, ನನ್ನನ್ನು ಮುಟ್ಟಿಸ್ಕೋಬೇಡಿ ಅಂತ ಹೇಳ್ತಾನೆ. ಆಗ ಬಸವಣ್ಣನವರು ಇದೆಲ್ಲ ದೃಶ್ಯ ನಿಂತು ನೋಡ್ತಾ ಇರ್ತಾರೆ. ಬಂದು ಆ ಬ್ರಾಹ್ಮಣನಿಗೆ ಪ್ರಶ್ನೆ ಕೇಳ್ತಾರೆ, ಬ್ರಾಹ್ಮಣರೇ, ಸಣ್ಣ ಮಕ್ಕಳು ಬಂದಿದ್ರಿಂದ ಈ ದೇವಸ್ಥಾನ ಅಪವಿತ್ರವಾಗಿದೆ ಅಂತ ಹೇಳ್ತಿರಲ್ಲ, ಈ ಜಗತ್ತಿನಲ್ಲಿ ಯಾರು ಪವಿತ್ರರು ಅಂತ ನೀವು ಹೇಳಿ ಅಂತ ಬಸವಣ್ಣವರು ಪ್ರಶ್ನೆ ಕೇಳ್ತಾರೆ. ಆಗ ಆ ಬ್ರಾಹ್ಮಣ ಹೇಳ್ತಾನೆ, ನಾನು ಸ್ವತಃ ಬೆಳಿಗ್ಗೆ ಎದ್ದು ಮಡಿಲು ಸ್ನಾನ ಮಾಡಿ ಶುದ್ಧವಾಗಿರ್ತಕ್ಕಂಥ ಹಾಲನ್ನು ನಾನೇ ಆಕಳಿನಿಂದ ಹಿಂಡಿಕೊಂಡು ಬಂದಿದ್ದೀನಿ ಅಭಿಷೇಕ ಮಾಡ್ಲಿಕ್ಕೆ. ಪವಿತ್ರವಾಗಿರ್ತಕ್ಕಂಥ ಹೂವುಗಳು ನಾನೇ ಸ್ವತಃ ಹೂವಿನ ಗಿಡಕ್ಕೆ ಹೋಗಿ ಆ ಗಿಡಕ್ಕೆ ಯಾರೂ ಸ್ಪರ್ಶ ಮಾಡ್ಲಾರ್ದಂಗೆ ಎಲ್ಲರನ್ನೂ ದೂರ ಕಳಿಸಿ ನಾನು ಸ್ವತಃ ಹೂಗಳನ್ನು ತಗೊಂಡು ಬಂದಿದ್ದೀನಿ. ನಾನು ಸ್ವತಃ ಮಡಿಲಿನ ನೀರು ತುಂಬಿಕೊಂಡು ಬಂದಿದ್ದೀನಿ. ನನಗೆ ಯಾರು ಮುಟ್ಟಿಸ್ಕೊಂಡಿಲ್ಲ. ನಾನು ತಂದಿರುವಂತ ಎಲ್ಲ ವಸ್ತುಗಳು ಪವಿತ್ರವಾದದು ಅಂತ ಹೇಳ್ತಾರೆ ಬ್ರಾಹ್ಮಣರು. ಆಗ ಬಸವಣ್ಣನವರು ಹೇಳ್ತಾರೆ, ನೀವು ಸ್ನಾನ ಮಾಡಿದಾಗ ನಿಮ್ಮ ಶರೀರದ ಮೈಲಿಗೆ ಹೊಂಟೋಯ್ತು ಹೊರತು ನಿಮ್ಮ ಅಂತರಂಗದಲ್ಲಿ ಇರ್ತಕ್ಕಂಥ ವಿಕಾರಗಳು ಹೋಗಿಲ್ವಲ್ಲ, ನೀವು ಪವಿತ್ರ ಅಂತ ಹೇಗೆ ಹೇಳ್ತೀರಿ? ನೀವು ತಂದಿರ್ತಕ್ಕಂಥ ಹಾಲು ಪವಿತ್ರವಾಗಿದೆ ಅಂತ ಹೇಳ್ತಿರಲ್ಲ, ಆ ಹಾಲು ನೀವು ಹಿಂಡುವ ಮೊದಲು ಆ ಹಾಲನ್ನು ಆಕಳ ಕರು ಎಂಜಲ ಮಾಡಿಬಿಟ್ಟಿತ್ತು. ಆಕಳ ಕರು ಎಂಜಲ ಮಾಡಿದಾಗ ಮಾತ್ರ ಆ ಹಾಲು ಬರುತ್ತೆ. ಆಕಳ ಕರು ಎಂಜಲ ಮಾಡಿರ್ತಕ್ಕಂಥ ಹಾಲು ನೀವು ತಂದಿರಲ್ಲ, ಆ ಹಾಲು ಪವಿತ್ರ ಅಂತ ನೀವು ಹೇಗೆ ಹೇಳ್ತೀರಾ? ಇದನ್ನು ಕೇಳಿ ಆ ಬ್ರಾಹ್ಮಣ ದಿಗ್ಭ್ರಮೆಗೊಳ್ತಾನೆ. ನೀವು ಹೂವುಗಳು ಪವಿತ್ರ ಅಂತ ಹೇಳ್ತಿರಲ್ಲ, ನೀವು ತಂದಿರ್ತಕ್ಕಂಥ ಹೂವುಗಳು ಅವು ಅರಳಕ್ಕಿಂತ ಮುಂಚೆ ದುಂಬಿ ಬಂದು ಅದನ್ನು ಎಂಜಲ ಮಾಡಿಬಿಟ್ಟಿದೆ. ಆ ಭ್ರಮರ ಅದರ ಪರಿಮಳ ಮೊದಲು ಹಿಂಡು ಹೋಗಿದೆ. ಆ ಹೂವುಗಳು ನೀವು ಪವಿತ್ರ ಅಂತ ಹೇಗೆ ಹೇಳ್ತೀರಾ ಅಂತಂದಾಗ ವಿಚಲಿತನಾಗ್ಬಿಡ್ತಾನೆ ಬ್ರಾಹ್ಮಣ. ಆಗ ಬಸವಣ್ಣನವರು ನಾಲ್ಕನೇ ಉತ್ತರ ಹೇಳ್ತಾರೆ, ನೀವು ತಂದಿರ್ತಕ್ಕಂಥ ನೀರು ಶುದ್ಧ ಅಂತ ಹೇಳ್ತಿರಲ್ಲ, ಆ ನೀರಿನಲ್ಲಿ ಎಷ್ಟೇ ಜೀವ ಜಂತುಗಳು, ಜಲಚರ ಜೀವಿಗಳು ವಾಸವಾಗಿರ್ತವೆ, ಎಂಜಲ ಮಾಡಿಬಿಟ್ಟಿದ್ದಾವೆ. ಆ ನೀರು ನೀವು ಪವಿತ್ರ ಅಂತ ಹೇಗೆ ಹೇಳ್ತೀರಾ? ಈ ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಎಲ್ಲವೂ ಅಶಾಶ್ವತ, ನಶ್ವರವಾಗಿದೆ, ಅಪವಿತ್ರವಾಗಿದೆ. ಪವಿತ್ರವಾದುದು ಒಂದೇ, ಚಿದಾನಂದ ಸ್ವರೂಪನಾದ, ನಿರಾಕಾರ ಸ್ವರೂಪಿಯಾದ ಸಚ್ಚಿದಾನಂದ ಸ್ವರೂಪಿ ಆ ಭಗವಂತನೊಬ್ಬನೇ. ಅದಕ್ಕೆ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಷಡ್ಗುಣ ಐಶ್ವರ್ಯಕ್ಕಿಂತ ವ್ಯಕ್ತಿಯ ಭಾವನೆಗಳು, ವ್ಯಕ್ತಿಯ ಶುದ್ಧ ಭಕ್ತಿಯೇ ಆ ಭಗವಂತನಿಗೆ ಪ್ರಿಯವಾದುದು. ಬಸವಣ್ಣನವರು ನಾಲ್ಕು ಮಕ್ಕಳ ಭಕ್ತಿ ಶುದ್ಧವಾಗಿದೆ, ಆದರೆ ನೀವು ಮಾಡತಕ್ಕಂಥ ಭಕ್ತಿ ಅಶುದ್ಧವಾಗಿದೆ ಅಂತ ಅಲ್ಲಿ ಸಾಬೀತುಪಡಿಸ್ತಾರೆ. ಬಸವಣ್ಣನವರು ಕೊನೆಗೆ ಒಂದು ವಚನ ಹೇಳ್ತಾರೆ. ಹಾಲೆಂಜಲು ಪೇಯನ, ಉದಕವೆಂಜಲು ಮತ್ಸ್ಯದ, ಪುಷ್ಪವೆಂಜಲು ದುಂಬಿಯ, ಎಂತು ಪೂಜಿಸುವೆ ಶಿವ ಶಿವ ಎಂತು ಪೂಜಿಸುವೆ, ಈ ಎಂಜಲ ನತಿಗಳೆವೆಡೆ ಎನ್ನಳವಲ್ಲ, ಬಂದುದ ಕೈಕೋ ಕೂಡಲ ಸಂಗಮ ದೇವ. ಅದಕ್ಕೆ ಅಂತರಂಗದ ಶುದ್ಧ ಭಕ್ತಿಯಿಂದ ಆ ಪರಮಾತ್ಮನನ್ನು ಒಲಿಸಿಕೊಳ್ಳಲು ಸಾಧ್ಯ ಅಂತ ಬಸವಣ್ಣನವರು ಹೇಳ್ತಾರೆ. ಶರಣು ಶರಣಾರ್ಥಿ.